Hello hi.
ಬಾ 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 ಬಾ. ಹ್ಞೂ, ಭಾರಿ ಸಖತ್ ಬೇಗ ರೂಢಿ ಆಯಿತು. ಬಾಯ್. ಕರೆಂಟ್ ಇವಾಗ ಕೊಟ್ಟರು.
ಒಂದ್ ಸ್ವಲ್ಪ ಕರುಣೆ ಇರಲಿ.
ಲಿಂಟ್ಲು ಲೆವೆಲ್ ತನಕ ಅದು ಗೋಡೆ ಕಟ್ಟೋಗಿದ್ದಾರೆ. ಈಗ ಲಿಂಟ್ಲು ಬಂದು ಹಾಕಬೇಕು, ಸೆಂಟ್ರಿಂಗ್ ಹೊಡಿಬೇಕು ಬಾಯ್ಸು. ಸಕ್ಕರೆ ಪಟ್ಟಣ, ಸಕ್ಕರೆ ಪಟ್ಟಣಕ್ಕೆ ಹೋಗ್ಬೇಕು. ನಡಿಯೋ, ರೀಲ್ಸ್ ನೋಡ್ತಾ ಕುತ್ಕಂತೀಯಲ್ಲೋ, ಸಕ್ರೆ ಪಟ್ಟಣಕ್ಕೆ ಹೋಗ್ಬೇಕು ನಡಿಯೋ, ಇನ್ನೂ ಒಂದು ಗಂಟೆ ಜರ್ನಿ.
ಕೊಡು ಹೆಲ್ಮೆಟ್ ಕೊಡು. ಯಾಕೆ ಹೆಲ್ಮೆಟ್ ಹಾಕೋಕೆ?
ಲೋ ನಡಿಯಲ್ಲ ಅಪ್ಪ, ದಯವಿಟ್ಟು ನಾನು ಬ್ಲೂಟೂತ್ ಗೀಟೂತ್ ಏನೂ ತಂದಿಲ್ಲ, ಕೊಡಲ್ಲ.
ಬೇಗ
ಇಳಿ, ಕೆಳ ಕೇಳಿ, ನಾನು ಓದ್ಬೇಕು.
ಲಾ, ನನಗೆ ಮುಂದೆ ಕೂರಕ್ ಬೇ.
ಲೋ ಚಿಟ ಹೋಗಲ್ಲ, ಯಾವನ ಮಾರ ಹಿಂಸೆ ಕೊಡ್ತೀಯಲ್ಲ.
ನೀನು ಮುಂದೆ ಕುತ್ಕೊಂಡು ವ್ಲಾಗ್ ಮಾಡ್ಕೊ ಹೋಗ್ತಾನೆ.
ನಾನೇನು ನಾನೇನು ಇಯರ್ಫೋನ್ ಹಾಕ್ಕಂತೀನ? ಅಪ್ಪ ದಯವಿಟ್ಟು ಬೇಗ ಹೋಗಿ ತಗೋಬಾ,
ಆಗಿದ್ದಾಗಾಯ್ತು, ಮುಚ್ಚಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಯಾವ ಕತೆ ಹೊಡಿಬೇಡ. ಒಂದು ಬ್ಲೂಟೂತ್ ತಗೊಬರ್ಬೇಕು ಅಂತ ಮತ್ತೆ ವಾಪಸ್ ಮನೆಗೆ ಕರ್ಕೊಬರ್ತೀಯಲ್ಲ.
ಓ, ಎಲ್ಲಿ ಹೋಯ್ದಪ್ಪ? ಎಲ್ಲಿ ತನಕ ಹೋಗಿದ್ದೆ?
ನಿನಗೆ ಅಷ್ಟೊಂದೇನು ಮೆಮೊರಿ ಲಾಸ್ ಇಲ್ಲ? ಹಾಂ,
ಅಟ್ಟಕ್ಕೆ ಎಲ್ಲ ಇಲ್ಲ.
ರೈಲ್ವೆ ಕನ್ಸ್ಟ್ರಕ್ಷನ್ಸ್ ಮಾಡ್ತಾರಲ್ಲ ಅವರೆಲ್ಲ ಇಲ್ಲಿ ಕಾಣಿಸ್ತಿದ್ಯಾ? ರೈಲ್ವೆ ಟ್ರ್ಯಾಕ್ ಮಾಡ್ತಾ ಇರೋದು.
ನಡುಗ್ತಾರೆ, ಗಡ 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 ಅಂತ ನಡುಗ್ತಾರೆ.
ಬಾಸ್ ಹಂಗೆ ಹೋಗಿ ಅದೇ ಅದೇ ಟ್ರ್ಯಾಕ್ ಈ ಬೇಲೂರ್ವರೆಗೂ ಹೋಗ್ತೈತೆ. ಬೇಲೂರು ಬೇಲೂರಿಗೆ ಲಿಂಕ್ ಆಗ್ತಾ ಇದ್ದಲ್ಲ, ಅದೇ ಅದೇ ಟ್ರ್ಯಾಕ್.
ಹೌದು.
ಏನ್ ಹೌದು ಹೌದು, ಬೆಂಗಳೂರಿಂದ ಆದೇಹಳ್ಳಿ, ಆದೇಹಳ್ಳಿಯಿಂದ ಹಂಗೆ ಸೀದಾ ಬೇಲೂರಿಗೆ ಹೋಗುತ್ತೆ. ಬೇಲೂರಿಗೆ ಹೋಗಿ ಲಿಂಕ್ ಆಗುತ್ತೆ. ಎಲ್ಲಿ ಗೊತ್ತಾ? ಯಾವ ದರ್ಶನ ಸಿಗಲ್ಲ? ಈ ಹೃದಯಂ ದರ್ಶನ ಹೇಳ್ತಿದ್ಯಾ ಅಥವಾ ದೇವಸ್ಥಾನದ ದರ್ಶನ ಸಿಗಲ್ಲ ಅಂತ ಹೇಳ್ತಿದ್ಯಾ? ಹಾಂ, ದೇವಸ್ಥಾನದ ದರ್ಶನ ಸಿಗಲ್ಲ ಅಂತ ಇದೆಯಾ? ನೋಡಪ್ಪ, ಎಲ್ಲಿಗೆ ಹೊರಟೆ?
ಹ್ಞೂ, ಇಲ್ಲ ಬಂದಿದ್ದೆ ನಾನು ಮನೆ ಕಟ್ಟೆ.
ಎಲ್ಲೇ?
ಮನೆ ಮಾಡ್ತಾಯಿದ್ದೀವಲ್ಲ ನಮ್ಮ ಮಗಳಿಗೆ.
ಓ, ಮನೆ ಹೊರಟ? ಏನು ಕೆಲಸ ಮಾಡ್ತಾ ಇದ್ದಾರೆ ಮನೇಲಿ?
ಹಾಂ, ಮನೆ ಮನೆಯಲ್ಲಿ ಇದು ತಂತಿ ಬಿಡ್ತಾ ಇದ್ದಾರೆ, ಯಾವ ಜೋಳ ಹಾಕಿದ್ದು ಹೊಲಕ್ಕೆ.
ಹಾಂ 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 ಹಾಂ
ಹಾಂ, ಇವತ್ತು ಹಣ್ಣು ತುಪ್ಪ ಸಕ್ರೆಪಟ್ಟಣದಲ್ಲಿ.
ಅದೇ ಹಣ್ಣು ತುಪ್ಪ, ಹಣ್ಣು ಕಾಯಿ. ಹಾಂ ಹಾಂ ಹಾಂ
ಟೈಮ್ ಇಲ್ಲ ಈಗ ನೋಡಿ, ಇಲ್ಲಿ ಇರ್ಬೇಕಾಯ್ತು. ಇಲ್ಲಿ ಇರೋಕ್ಕೆ ಹೋದರೆ ಅದು ಹಸುಗಳಿಗೆ ಮೇವಿಲ್ಲ.
ಹಾಂ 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 ಸರಿ, ಹಾಂ, ಬರ್ತೀನಿ ಬರ್ತೀನಿ.
ನೆನ್ನೆ ಕುದಿದ್ದೆ. ಬಾ ಒಂದಿನ.
ಸರಿ ಸರಿ ದೊಡ್ಡಪ್ಪ, ಹೋಗಿ ಬರ್ತೀನಿ.
ಹಾಂ, ಆಯ್ತು ಆಯ್ತು, ಒಳ್ಳೇದಾಗಲಿ, ಹೋಗ್ಬನ್ನಿ.
ಹಾಂ ಹಾಂ, ಓ ಬೈಕ್ ಹಿಡಿತಿದ್ದಾರೆ ಕಣ.
ಅವರಿಗೆ ಅನಿಸ್ತಿದೆ ನಾನು ಮೋಸ ಹೋಗ್ಬಿಟ್ಟೆ ಅಂತ. ಕುಡಿದ್ರೆ ಏನ್ ಗೊತ್ತು, ನಾನೇ ಒಂದು ಚಾನ್ಸ್ ಕೊಟ್ಟಿದ್ದೀನಿ ಅಂತ. ಬಚ ಆಗಿದ್ದೀರಿ, ಹುಷಾರಾಗಿರಿ. ಇನ್ನೊಂದ್ಸಲ ತಟ್ಟೆ ಬರ್ಬೇಕಾದ್ರೆ ನಡಲಿ ಕಚ್ಕಡ್ರ ಕಚ್ಕಡ್ರ ಕಚ್ಚಡ ನನ್ನ ಮಕ್ಕಳ.
ಹೋಮ ಬೈಕ್ ಹಿಡಿತಾರೆ. ಒಂದು ಹಿಡಿದ ಹಿಡಿದಿಲ್ವಾ? ಎಲ್ಲಿಗೆ? ದಯವಿಟ್ಟು ಹಿಡ್ಕೊಳಲ್ಲ ನೀನು, ನೀವು ಸ್ವಲ್ಪ ದೂರ ಓಡಿಸ್ಕೊಳಪ್ಪ.
ಹಿಂಗ್ ಕೈಗೆ ಸಿಕ್ಸ್ಕೊಳ. ಸರಿ, ಕೈಗೆ ಸಿಕ್ಸ್ಕ, ಕೈಗೆ ಸಿಕ್ಸ್ಕೊಳ,
ಬೇಡ ಬೇಡ.
ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಕೈಗೆ ಸಿಕ್ಸ್ಕ.
ಹಾಂ ಸರಿ, ನಡಿ ನಡಿ.
ನಾನೇ ಕಮ್ಮಿ ಹೊಡೆಯಲ್ಲ ಈಗ.
ಎಷ್ಟು ಹೊಡಿತೀಯ? ಎಷ್ಟರಲ್ಲಿ ಹೊಡಿತೀಯ?
ನೂರು.
ಸಕ್ಕರೆಪಟ್ಟಣಕ್ಕೆ ಬಸ್ ಸ್ಟ್ಯಾಂಡ್ ಐತಿ ಅಂತ ಕೇಳ್ತೀಯಲ್ಲೋ.
ಏನ್ ತಾತ ಇದು? ಮುಂದೆ ಬಾಗಲ್ ಮುಂದೆ ಕಟ್ಟಕ್ಕೆ
ತೋರಣ ತರ, ತೋರಣ ತರ.
ಸೌತ್ ಕೇಂದ್ರ ಸಕ್ಕರೆ ಪಟ್ಟಣ ಬಿ ಎಂ ಡಬ್ಲ್ಯೂನ ಹೆಂಗಿದೆ ಬೈಕು ಅಂದರೆ ಎರಡು ಟೈರ್ ಇದೆ, ಎರಡು ಒಂದು ಹ್ಯಾಂಡ್ಲ್ ಇದೆ.
ಹಿಂಗೆ ಬೈಕಿಂದ ಬರ್ತೀರ
ಎಷ್ಟು ದೂರ ಐತೆ ಕ್ಯೂ ಅಲ್ಲ? ಅಜ ದೂರದಿಂದ ಬಂದೀವಿ ಕಣಜ, ಒಳಗಡೆ ಬಿಡೋಜ ಅಂತ ಹೇಳು ಸ್ವಲ್ಪ.
ಅದು ಅದು ಹಿಂಗನ್ನು ಅಜ ಮೈಸೂರನು.
ಅಜ ಮೈಸೂರಿಂದ ಬಂದೀವಿ ಕಣಜ, ಅಜ ಒಳಗಡೆ ಬಿಡೋಜ ಅನ್ನ. ಯಾರೋ ಕೊಡುಗೆ ಮಾಡಿರೋದು ಬಸವೇಗೌಡ, ಗೆಂಡೇಳಿ, ಬೇಲೂರು ತಾಲೂಕು, ಹಾಸನ ಜಿಲ್ಲೆ. ನಮ್ಮ ಗೆಂಡೇಳಿಯವರೇ ಕೊಡುಗೆ ಮಾಡಿರೋದು ಇದು. ಇದೇ ಉಯ್ಯಾಲೆ.
ಸ್ವೀಕರಿಸಿ ಹೇಳಬೇಕು, ಯಾರೂ ಕೂಡ ಹಾಗೆ ಹೋಗಬಾರ್ದು.
ಹೆಂಗೆ ಲಾಕ್ ಮಾಡೋದು ತಾತ?
ಲಾಕ್ ಆಗ್ತಾವಲ್ಲ ಅಲ್ಲಲ್ಲಿಗೆ.
ಅಲ್ಲಲ್ಲಿಗೆ ಲಾಕ್ ಹಾಕದ ಅದು. ದೇವ್ರ ದೇವ್ರ ಅಲ್ಲಾಡಲ್ಲ ಕುಡಿಸಿದಾಗ. ಹಾಂ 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 ಗೋವಿಂದ
ಮೀಟರ್ ಬೇಕು, ಮೀಟರ್ ಮೀಟರ್.
ಒಳ್ಳೆ ವ್ಯವಹಾರ. ಫಿರಂಗಿ ಅವ್ರ ಅಕ್ಕ ಬಂದಿದ್ದಾರಲ್ಲ, ಅದು ಕೆಳಗಡೆ ಗುಂಡು.
ಐ ಸೈಡ್ ಇಲ್ಲಿ
ಪಾನ್ಕ ಈ ಕಲರ್ ಇರುತ್ತಾ? ಅದ ಈ ಕಲರ್ ಇರುತ್ತಾ? ಕೊಡಿ ಬ್ರೋ. ಏನ್ ಬ್ರೋ ಇದು?
ಇದ್ರಲ್ಲಿ ಹೋದಂಗ ಅದೇ ಜಿ ಆರ್ ಎಸ್
ಹಾ ಒಳಗಡೆ ಓ ಜೆ ಆರ್ ಎಸ್ ಅಲ್ಲಿ. ಹಾಂ ಆ ಥರ ಆ ಥರ ಆ ಥರ
ನೀನು ಆಡ, ನನಗೆ ಬೇಡ.
ಬ್ರೋ. ಯಾಕೆ ಆಡಲ್ಲ? ಇದೆ ಅಲ್ಲ ನರಸಿಂಹ?
ಫೋನ್ ಪೇ ಮಾಡು. ನೈನ್ ಸೆವೆನ್ ನೈನ್ ಸೆವೆನ್ ಇಲ್ಲ, ನಮ್ಮ ಯಜಮಾನ್ರು.
ಯಾರಿಗೆ ಮಾಡೋದು? ಯಾರಿಗೆ ಮಾಡೋದು? ನಿಮಗೇನಾ?
ಯಜಮಾನ ಯಜಮಾನ ನಿನಗಿಂತಲೂ ಸಿರಿಯೇನಾ.
ಯಾಕ ನಿಲ್ಲಿಸ್ತೆ?
ಏನ ಏನಕ್ಕೆ ಹಂಗಂದೆ?
ನೋ ನಡಿ, ಆತು ತಪ್ಪಾಯ್ತು ನಡಿ.
ತಪ್ಪಾಯ್ತಾನ?
ಅಯ್ಯನ ಕೆರೆ ಅಂತ ಏನೋ ಕೆಟ್ಟರೆ ಅವ್ವನ ಕೆರೆನೇ ಕೆರೆ ಅಂತಲೇ ಇಡ್ಬೋದಾಯ್ತಲ್ಲ.
ಬರ್ರ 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 ಬರ್ರ.
ಎಷ್ಟು ವರ್ಷದಿಂದ ಏಜ್ ಹೊಡಿತಿದ್ಯಾ? ಎಷ್ಟು ವರ್ಷದಿಂದ ಹೇಳು?
ನನ್ನೊಂದು ಎಂಟು ವರ್ಷ ಆಯ್ತು.
ಎಂಟು ವರ್ಷ ಆಯ್ತಾ?
ಈ ಮಹಾನುಭಾವನಿಗೆ ಒಂದೇ ತಲೆಯಲ್ಲಿ ಹತ್ತು ಮೆದುಳಿದೆ ಅಂತ ಗೊತ್ತಾಯ್ತು.
ಇಲ್ಲ ಕಣ, ಬರಲ್ಲ. Why bro is not bro, she is sis. ಹೆಂಗೆ ಬರ್ತದೆ ಮೂರು ಸಾಲಕ್ಕೆ? ಪೈನಾಪಲ್ ಮರ ಇದ್ದಂಗಿದೆ.
ಪೈನಾಪಲ್ ಅಲ್ಲ.
ಮತ್ತೆ ಯಾಕೆಲ್ಲ ಹಂಗೆ ಮ್ಯಾಲಿಂದಲೇ ಎತ್ತು ಹೋಯ್ತಾರಲ್ಲ,
ಅವರೇ ಬರಲಿ ಅಂತ.
ಮರ ಬರಲಿ ಅಂತ. Thanks ಅಣ್ಣ. ಬಾ ವಾನ.
ಲೈಕ್ ಕೊಟ್ಟು ಒಂದು ಫಾಲೋ ಮಾಡಿ ಶೇರ್ ಮಾಡ್ರ.